Hi ವೀಕ್ಷಕರೇ, welcome to my YouTube channel. ಇವತ್ತು ನಾನು ತುಂಬಾ ಸ್ವಾದಿಷ್ಟವಾದ ಪನ್ನೀರ್ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಕೆಲವು ಟಾಪ್ ಯೂಟ್ಯೂಬರ್ಸ್ಗಳ ಸ್ಟಫ್ ನೋಡಿ ನಾನು ಮಾಡ್ತಾ ಇರೋದು. ನನ್ನ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಒಂದು ಅರ್ಧ ಕಪ್ಪು ಬಟಾಣಿನ ಬಿಡಿಸಿಟ್ಕೊಂಡಿದ್ದೀನಿ. ನಾನಿವಾಗ ಬಾಸ್ಮತಿ ರೈಸು ಹಾಫ್ ಕಪ್ ತಗೋತಾ ಇದ್ದೀನಿ. ಇದನ್ನು ಸರಿಯಾಗಿ ತೊಳೆದು ಬಿಟ್ಟು ಆನಂತರ ನೀರಲ್ಲಿ ನೆನೆಸಿ ಒಂದು ಹತ್ತು ನಿಮಿಷ ಇಟ್ಟು ಫಿಲ್ಟರ್ ಸಹಾಯದಿಂದ ಬಸ್ದು ಇಟ್ಕೋತಾ ಇದ್ದೀನಿ. ಹೀಗೆ ಹತ್ತು ನಿಮಿಷ ನೀರಲ್ಲಿ ನೆನೆಸಿಡೋದ್ರಿಂದ ಬಾಸ್ಮತಿ ರೈಸು ಪಲಾವ್ ಅಥವಾ ಬಿರಿಯಾನಿ ಆದಾಗ ತುಂಬಾ ಉದುರುದ್ರಾಗಿರುತ್ತೆ. ಬರೀ ಅರ್ಧ ಕಪ್ ಬಾಸ್ಮತಿ ರೈಸ್ ತೊಗೊಂಡಿರೋದ್ರಿಂದ ನಾನು ನೂರು ಗ್ರಾಮ್ ಪನ್ನೀರ್ ಮಾತ್ರ ಕಟ್ ಮಾಡ್ಕೋತಾ ಇದ್ದೀನಿ ಸಣ್ಣ ಕ್ಯೂಬ್ ಆಗಿ. ಈ ಪನ್ನೀರ್ ಕ್ಯೂಬ್ಗಳನ್ನು ಸ್ವಲ್ಪ ಉಪ್ಪು, ಖಾರ ಹಾಗೂ ಎಣ್ಣೆಯಲ್ಲಿ ಮ್ಯಾರಿನೇಟ್ ಮಾಡಿ ಒಂದು ಹತ್ತು ನಿಮಿಷ ಇಡ್ತಾ ಇದ್ದೀನಿ. ನಾನು ಮಾಡ್ತಿರೋ ಬಿರಿಯಾನಿಗೆ ಒಂದು ಎರಡು ದೊಡ್ಡ ಸ್ಪೂನಷ್ಟು ಕರ್ಡ್ಸ್ ಬೇಕಾಗುತ್ತೆ. ಈಗ ಸರಿಯಾಗಿ ಹತ್ತು ನಿಮಿಷ ಕಳೆದಿದೆ, ಹಾಗಾಗಿ ಬಾಸ್ಮತಿ ರೈಸಲ್ಲಿರೋ ನೀರನ್ನು ಸೋಸ್ತಾ ಇದ್ದೀನಿ ಫಿಲ್ಟರ್ ಸಹಾಯದಿಂದ. ಹೀಗೆ ಮಾಡೋದ್ರಿಂದ ಬಾಸ್ಮತಿ ರೈಸು ಉದುರುದ್ರಾಗಿ ಆಗುತ್ತೆ, ನಾವು ಕಲಸುವಾಗೆಲ್ಲ ಮುರಿದು ಹೋಗೋದಿಲ್ಲ. ನಾನು ಈ ಬಿರಿಯಾನಿಗೆ ಒಂದು ಪುಟ್ಟ ಹಿಡಿ ಪುದೀನ ಸೊಪ್ಪು, ಒಂದು ಪುಟ್ಟ ಹಿಡಿ ಕೊತ್ತಂಬರಿ ಸೊಪ್ಪು ಹಾಗೂ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಮೊಸರು, ಗಟ್ಟಿ ಮೊಸರು ಹಾಗೂ ಪನ್ನೀರ್ ಮತ್ತು ಬಟಾಣಿ ತೊಗೊಂಡಿದ್ದೀನಿ. ಮಸಾಲೆಗೆ ಒಂದು ಬೇ ಲೀಫು, ನಾಲ್ಕು ಲವಂಗ, ಸ್ವಲ್ಪ ಸ್ವಲ್ಪ ಕಲ್ಲು ಹೂವು, ಒಂದು ಕಾಲು ಭಾಗ ಮರಾಠಿ ಮೊಗ್ಗು ಹಾಗೂ ಒಂದು ಸ್ವಲ್ಪ ಮೂರ್ನಾಲ್ಕು ಸ್ಟ್ರ್ಯಾಂಡು ತೆಳುವಾದ ಚಕ್ಕೆ ಮತ್ತು ಒಂದೇ ಒಂದು ಏಲಕ್ಕಿ ಒಣ ಮಸಾಲೆಗಳು ತೊಗೊಂಡಿರುವಂಥದ್ದು. ಏಳೆಂಟು ದೊಡ್ಡ ಬೆಳ್ಳುಳ್ಳಿ ಎಸಳುಗಳು, ಮುಕ್ಕಾಲು ಇಂಚು ಶುಂಠಿ, ಒಂದು ಟೊಮೆಟೊ, ಒಂದು ಆನಿಯನ್. ಹೇಳಬೇಕು ಅಂದರೆ ಎಲ್ಲವೂ ನಿಮ್ಮ ರುಚಿಗೆ ತಕ್ಕಷ್ಟು. ಹತ್ತು ನಿಮಿಷ ಮ್ಯಾರಿನೇಟ್ ಮಾಡಿರುವಂತಹ ಪನ್ನೀರ್ ಕ್ಯೂಬ್ಗಳನ್ನು ಸ್ವಲ್ಪ ತುಪ್ಪ ಹಾಕಿ ಕರ್ದಿಟ್ಕೋತಾ ಇದ್ದೀನಿ. ನಾನು ಪನ್ನೀರನ್ನು ಕುಕ್ಕರಲ್ಲಿ ಹಾಕಿ ಸರಿ ಬೇಯಿಸ್ಬಿಡೋದಿಲ್ಲ, ಬದಲಿಗೆ ಗರಿ ಗರಿಯಾಗಿರಲಿ ಅಂತ ಹೀಗೆ ಮಾಡ್ತಾ ಇರೋದು.
ತುಪ್ಪದಲ್ಲಿ ಹಾಕಿ ಕರೆದಿರೋದ್ರಿಂದ ಪನ್ನೀರಿನ ಟೇಸ್ಟು ಒಂದು ಲೆವೆಲ್ ಮೇಲೆ ಇತ್ತು.
उल्टा करो and do it.
ಈಗ ನನ್ನ ಪುಟ್ಟ ಆ್ಯಪಲ್ ಕುಕ್ಕರ್ಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಗೂ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಕಾಯಿಸ್ಕೋತಾ ಇದ್ದೀನಿ. ಎಲ್ಲ ಮಸಾಲೆಗಳನ್ನು ಕಾದ ಎಣ್ಣೆಗೆ ಒನ್ ಬೈ ಒನ್ ಹಾಕೋತಾ ಇದ್ದೀನಿ. ಈ ಪುಟ್ಟ ಒಣ ಮಸಾಲೆಗಳನ್ನು ಹಾಕುವಾಗ ಗ್ಯಾಸ್ ಸಿಮ್ನಲ್ಲಿದ್ರೇ ಒಳ್ಳೆಯದು. ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಬಿಟ್ಟು ಎಣ್ಣೆಯಲ್ಲಿ ಕರ್ಕೋತಾ ಇದ್ದೀನಿ. ಸ್ವಲ್ಪ ಫ್ರೆಶ್ ಕರಿಬೇವಿದ್ರೆ ಅದನ್ನು ಹಾಕ್ಕೊಂಡ್ರೂ ಕೂಡ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ನಮ್ಮ ಬಿರಿಯಾನಿಗೆ. ಆಲ್ಮೋಸ್ಟ್ ಈರುಳ್ಳಿ ಮುಕ್ಕಾಲು ಭಾಗ ಬೆಂದಿದೆ ಅಂತ ಅಂದಾಗ ಹೆಚ್ಚಿರುವಂತಹ ಸೊಪ್ಪುಗಳು ಹಾಗೂ ಟೊಮೆಟೊನ ಹಾಕಿ ಇದನ್ನು ಕೂಡ ಒಂದೆರಡು ನಿಮಿಷ ಬಾಡಿಸ್ಕೊಳ್ಳೋಣ. ಒಂದು ಟೀ ಸ್ಪೂನ್ ಹಳದಿ, ಅರ್ಧ ಟೀ ಸ್ಪೂನ್ ಧನಿಯಾ ಪುಡಿ, ಒಂದು ದೊಡ್ಡ ಸ್ಪೂನ್ ಅಚ್ಚ ಖಾರದ ಪುಡಿ, ಇವೆಲ್ಲ ನನ್ನ ಮಸಾಲೆಗಳು. ಈ ಮಸಾಲೆಗಳು ಕೂಡ ನಮ್ಮ ಬಿರಿಯಾನಿ ಅಥವಾ ಪಲಾವ್ಗೆ ತುಂಬ ಒಳ್ಳೆ ಟೇಸ್ಟ್ ಕೊಡ್ತವೆ. ಆದಷ್ಟು ಫ್ರೆಶ್ ಆಗಿರುವಂತಹ ಪುಡಿಗಳನ್ನ ಯೂಸ್ ಮಾಡಿದ್ರೆ ಫ್ರೆಶ್ ಆಗಿರುತ್ತೆ, ಫ್ರೆಶ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಪುಡಿಗಳು ಎಣ್ಣೆಯಲ್ಲಿ ಸ್ವಲ್ಪ ಕರಿದ ಹಾಗೆ ಆದ ನಂತರ ಮೊಸರನ್ನ ಎರಡು ಸ್ಪೂನ್ ಹಾಕೋತಾ ಇದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಒಂದು ದೊಡ್ಡ ಸ್ಪೂನಷ್ಟು ಹರಳುಪ್ಪು ಹಾಕ್ಕೊಂಡೆ. ಆಮೇಲೆ ನಾನು ಒಂದು ಸ್ಲಿಟ್ ಮೆಣಸಿನ್ಕಾಯಿನ ಕೂಡ ಹಾಕ್ಕೋತಾ ಇದ್ದೀನಿ. ಈಗ ಒಂದು ಕಾಲು ಭಾಗ ನಿಂಬೆ ಹಣ್ಣಿನ ರಸವನ್ನು ಇದಕ್ಕೆ ಹಾಕ್ಕೊಂಡೆ, ಓನ್ಲಿ ಕಾಲು ಭಾಗ. ಅರ್ಧ ಕಪ್ ಬಾಸ್ಮತಿ ರೈಸ್ ತೊಗೊಂಡಿರೋದ್ರಿಂದ ಎಕ್ಸಾಕ್ಟ್ಲಿ ಒನ್ ಕಪ್ ವಾಟರ್ ನಾನು ಇದಕ್ಕೆ ಹಾಕ್ಕೊಂಡೆ. Exactly one one is to two ratio.
Salt, हल्दी सभी डालो इसको। तुम्हारा ही शेडो पड़ रहा है उसके ऊपर। यहाँ स्टैंड हो जाओ। हाँ।
ಪ್ರಮಾಣ ಕಡಿಮೆ ಇರೋದ್ರಿಂದ ಒಂದು ಐದು ನಿಮಿಷಕ್ಕೆ ಕುದಿ ಬಂದಿದೆ. ಇದಕ್ಕೆ ನಾನು ರೈಸನ್ನು ಹಾಕಿ ಮತ್ತೊಮ್ಮೆ ಮಗುಚ್ಬಿಟ್ಟು ಮುಚ್ಚಳ ಮುಚ್ಚಿಟ್ಟು ಒಂದು ಎರಡು ಕುಕ್ ಕುಗ್ಗಿಸ್ಕೊಂಡೆ.
Shaking your mobile shaking.
Whistle आता है मेरा according to one whistle.
ಎರಡು ಅಥವಾ ಮೂರು ವಿಸಲ್ ಬಂದ ನಂತರ ಹತ್ತು ನಿಮಿಷ ಮುಟ್ಟಕ್ಕೆ ಹೋಗಬೇಡಿ ಕುಕ್ಕರ್ನ, ಹಾಗೆ ಇಟ್ಬಿಡಿ ಇನ್ನೊಂದು ಹತ್ತು ನಿಮಿಷ. ಆಮೇಲೆ ನೀವು ತೆಗೆದು ಓಪನ್ ಮಾಡಿದ್ರೆ ನೋಡಬೇಕು ಎಷ್ಟು ಅರಳಿರೋಂತಹ ಒಂದು ಚಂದವಾದಂತಹ ರುಚಿ ರುಚಿಯಾದಂತಹ ಬಿರಿಯಾನಿ ರೆಡಿಯಾಗಿರುತ್ತೆ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ, ನನ್ನ ಎದೆಯ ತುಂಬ ನಿನ್ನ ಪ್ರೀತಿ ತಾನೇ, ನೀನು ಇರದ ಮೇಲೆ ಹೇಗೆ ಇರಲಿ ನೀ ಹೇಳೆ ಜಾಣೆ.